Hello guys, welcome back to my YouTube channel. Actually ಒಂಜಿ ಮೇಕಪ್ ಪೋದು ಬತ್ತ ಜೆತ್ತಿತ್ತ, ಗಟ್ಟಿ ನಿದ್ರೆ ಬತ್ತಿತ್ತು. ಇತ್ತ ಒಂಜಿ ಇಲ್ಲೊಕೆಲ್ ಪೋರುಂಡು ಚಿಕ್ಕಪ್ಪನ ಒಂಜಿ ಇತ್ತ ಪಿದಡ್ಕ. ಒಂದು ರೆಡ್ ಸಾರಿ ಉಂಡು. ಸೊ ಒಂದಟಿತ್ತ ಒಂದು ಸಾರಿ ಬೇರೆ ಮಲ್ತಾಂಡ. ಆ್ಯಕ್ಚುಲಿ ನಾನು ಕಟ್ಟುದೆ because ನಾವು ಜಾರು ಒಂದಿತ್ತು. ಸೊ ನಾನು ಮೇಕಪ್ ಮಲ್ಕ ಫುಲ್ ಕಾಂಡ ಪಾಡ್ದಿನದೇ ಫುಲ್ ಡ್ರೈ ಡ್ರೈ ಅದು. ಎಂಚ ಉಂಡು ಸಾರಿ? ಆ್ಯಕ್ಚುಲಿ ಪೂರ ಎಲ್ಲ ಹೋಗ್ತಾರೆ ಇಲ್ಲೊಕ್ಕೆಲ್. ಯಾನ್ ಯಾನ್ ಮಾತ್ರ ಬಾಕಿ. ಏನಾದ್ರು ಬರ್ಬೇಕು ಪನ್ನೀರ್ ಅಂಚ ಬಾಕಿ. ಇನ್ನು ಪಪ್ಪನ ಮಿಕ್ಕೆನ ಇಲ್ಲೊಕ್ಕೆಲ್ ಯಾವ ಗೊತ್ತಾಜಿ. ಯಾವ ಸೊ ಫುಲ್ ರೆಡಿ ಆದಾಂಡು ನಡತ್ತೆ ಪಿದಾಡ.
ಸೊ ಫೈನಲಿ ರೀಚ್ ಆಯ ನಮ. ಉಂದು ಎನ್ನ ಕಸಿನ್ ನಕುಲು ಪಂಡ ಮೆಗ್ಯ ಮೆಗ್ದಿನಕುಲು.
ಪಾತಿರ್ಲೇನಿ ಇರ್ನ ಇಲ್ಲೊಕ್ಕೇಲು ಚಿಕ್ಕಮ್ಮ, ಇರ್ನ ಇಲ್ಲೊಕ್ಕೇಲು ಈರ್ ಪನ್ನೋಡ್ ದಾಲ ಇಂಚ ಪನ್ಲೆ ಇತ್ ಕತ್ತಲೆ ದಾದ ಪಾಡ್ದ ಅಂದ್ ಪನ್ಲೆ ಚಿಕ್ಕಿ ಒಳ್ಳೆ ಪನ್ಲೆ ನನ ಒಡೆ ಬರ್ಪುನಿ. ಬರ್ಪುನಗ್ಲು ಬೇಗ ಬಲೆ ಬನ್ಲೆ. ಮಾತಾಡಲ್ಲ ಇಂಟರ್ವ್ಯೂ ಮಲ್ಪ ಪನ್ಲೆ ದಾಲ.
ಮೆಗ್ಗೆನಕುಲು ಪೂರ ಬೇರೆ ಬಿಸಿ ಉಲ್ಲೆರ್ ಪಂಡ ಇಂಕ್ ಮಧ್ಯಾಹ್ನ ಆದಿತ್ತು ಆಲ್ರೆಡಿ. ಸೊ ಒನಸಗ್ ರೆಡಿ ಮಲ್ಪೊಡತ್ತ ರೆಡಿ ಮಲ್ತೊಂದುಲ್ಲೆರ್.
ಅಂತ ಮಾತ್ರ ಬರ.
ಉಂದು ಎನ್ನ ಮೆಗ್ಗೆ ಫಸ್ಟ್ ದಿಪ್ಪುನ.
ಆಯ್ ಪಾಪ ದೆರ್ಬರ ಆಯ್ತ.
ದಾಲ ಪನ್ಲೆ ತಾ ಚಿಕ್ಕ ಚಿಕ್ಕ ದಾಲ ಪನ್ಲೆ. ಉಂದೆನ್ನ ಚಿಕ್ಕ ಸೆಕೆಂಡ್ ಚಿಕ್ಕ ಸೆಕೆಂಡ್ ಚಿಕ್ಕ. ಒಂಜಿ ಬಿಟಿಸ್ ಬಲ್ತೆ ಬಚ್ಚಿನ. ಬಚ್ಚಿಂಡು ಪಾ ಮಾತೆರೆಗ್ಲ ಪಾಪ.
ದನಿ.
ದನಿ ಫುಲ್ ಬೆಗರ್ದೆ ಏರ್. ನಿನ್ನ ಮದರ್ ಇಂಡಿಯಾ ಏನಡ ಬಾತಿರು ಜರಾತ. ಹೇಗೆ ನಾಚಿಗೆ.
ಸ್ಟೋರೇಜ್ ಫುಲ್ ಆಪುನಿ.
ಇಂದೇನೆ ಪಾಡುವೆ, ಇಂದೇನೆ ಪಾಡುವೆ. ಬೆಲೆ ಅದು ಬರ್ತೀನಾ? ಎನ್ನ 5 minutes, 5 minutes. Hi ಪಲ್ಲೆ, ಹಾಯ್ ಪಲ್ಲೆ, ಹಾಯ್. ಅವಲ್ಲೆ ಹಾಯ್ ಪಲ್ಲೆ. ಫೋಟೋ ಫೋಟೋ. ಹಾಯ್ ಹಾಯ್. ಅಮ್ಮ ಒಲ್ಲಲು, ಅಮ್ಮ ಒಲ್ಲಲು. ಈರಿಗೆ ಶಾಲೆ ಇಜ್ಜಾ? ಏ ಬೇ ರಜೆ ಮಲ್ತಿನ, ರಜೆ ಮಂತಿನ. ವೀಡು. ಮದರ್ ಇಂಡಿಯಾ ತೂಪದೆ ಬಟ್ಟಲ್ಲ ಆರು ಸ್ಟಕ್ ಆತಿರ್ ಫೋಟೋ.
ತುಂಡು ದಿಕ್ಕೊಂದು ಜಾರೊಂದುಂಡು.
ತೋಜಿ.
ಜಾರೊಂದುಂಡು, ಸರಿ ಮಾಡಿ.
ಇಲ್ಲ ಮಂಡೆ ತೋಜಿ.
ಸುಮಾರಿತ್ತು.
ಬ್ರೆಡ್ ಮಾಡ್ತಾರೆ.
ಎಂಚಿನಗೆ?
ಬ್ರೆಡ್.
ಒಂದೆನ್ನ ಚಿಕ್ಕ, ಒಂದು ಚಿಕ್ಕಮ್ಮ, ಒಂದು ಮೂಜಿ ಜೋಕುಲು. ಅವು ಅಂತ.
ಯಾನ್ ಅಕ್ಲೆಗ್ ದಾದ ಗಿಫ್ಟ್ ಕೊರಿಯೆ ಪಂಡ, ಉಂದು ಎನ್ನ ಮೆಹಂದಿದ ಫೋಟೋ. ಆಕ್ಚುಲಿ ಅಕ್ಲೆನ ಗ್ರೂಪ್ ಫೋಟೋ ಒಂಜಿಲ ಇಜ್ಜಿ ಪನೊಂದಿತ್ತೆರ್. ಅಂಚ ಎನನ್ ಯಾನೆ ರಿಮೂವ್ ಮಲ್ತುದು ಅಕ್ಲೆನನೆ ಒಂಜಿ ಗ್ರೂಪ್ ಫೋಟೋ ಮಲ್ತುದು ಯಾನೆ ಎಡಿಟ್ ಮಲ್ತುದು ಅಕ್ಲೆಗ್ ಐನ್ ಗಿಫ್ಟ್ ಆದ್ ಕೊರಿಯೆ. ಅಕ್ಲೆನ ರಿಯಾಕ್ಷನ್ ಎಂಚ ಉಂಡು ಪಂದ್ ತೂಕ.
ಉಲ್ಲೆ ಏನ್ ಉಲ್ಲೆ ಪೋಲೆ ಕಾ ಎಂಕಿಲ್ನ ಓಪನ್ ಮನ್ಪುನ ವಿಡಿಯೋ ದಾಲಿಜ್ಜಿ ರಿಯಾಕ್ಷನ್ ನಿಕ್ಲೆನ ತೂಯರೆ ಎಂಚ ಉಂಡುಂದು ತೂಯರೆ ನಿಕ್ಲ್ ದಾದ ಪನ್ಪರ್. ಕಾರ್ತಿಕ್ ಅಂಚವ್ರುಂದ ಪನ್ಪುಲೆ ಉಲ್ಟಾ ಉಲ್ಟಾ. ಎಂಚುಂಡು? ಯಾನ್ ಏನಂದಿತ್ತೀನಿ ನಡುಡ್ದು ಎಂಚುಂಡು? ಏನನ್ ಎನ್ನ ಮದ್ರೆಂಗಿದ ಏನಂದೆತ್ತೆ ನಡುರ್ದು ಎನ್ನೊಟ್ಟಿಗೆ ಕುಲ್ಲಿತ್ತರದ ಏನಂದೆತ್ತೆ ನಿಕ್ಲೇನ್ ಜಾಯಿಂಟ್ ಮಂತ್ ಶೋಗನ. ಎಡ್ಡಣ್ಣ ಎಡ್ಡಣ್ಣ ಈ ಬಾಮೈ. ಶಗತನಾ? ನಿಖಿಲ ಫ್ಯಾಮಿಲಿ ಫೋಟೋ ಇಜ್ಜ ಐಕ್ ಎದುರುದಿಲ್ಲ ಹಾಲ್. ಸೊ ಗೈಸ್, ಎಂಕಲ್ ಪಿದಾಡಿ ಮುಲ್ಪ ಬಿಲ್ಲ ಬೋದಿತ್ತ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರೋದು. ಬೊಕ ನೈಟ್ ಕೋರ್ದ ಕಜ್ಜಿ ಬಂದು ಇತ್ತೆ ತರಕಾರಿದ ಹಾಂಡು.
ತರಕಾರಿ ಆಪುಜಿ ಅರ್ ನಿದ್ರೆ ಡುಲ್ಲಿರ.
ಮೀರಿನ ನಿದ್ರೆ. ಈ ಮ್ಯಾಮ್ ನೈನಿ ಗಾಡಿ ಬರ್ಕೊಂಡು ಒಂತೆ ಚೂರು ಬಿಸಿ ಉಲ್ಲೇರು.
ಅಂದಿ.
ಬೊಕ್ಕ ತಿಕ್ಕಗ. Love you, bye bye.
ಅವು ಚಿಕ್ಕಮ್ಮ ಪಿಂಕಿನ.
ಪಂಡ ಆಂಟಿ.
ಎಂಕ್ಲ ಇಜ್ಜಿ ಆಯ್ ಒಡನ ಪೋಯೆ ಎದುರು ತಿಕ್ಕಿರ. ಆ ಸೊ ಗೈಸ್, ಎಂಕುಲು ಕೂಡ ಬತ್ತ ನೈಟ್ ಆಂಡು ಇಲ್ಲ ಪೋದು ಡ್ರೆಸ್ ಚೇಂಜ್ ಕೂಡ ಬತ್ತ.
ನಮ್ಮ ಎಕಡೆ ಪೋದು ಪಿರ ಇತ್ತೆ ಬತ್ತ. ಅಲ್ಪ ತುಲೆ ಮಾತಿರ್ಲ ಉಲ್ಲೆ ತುಲೆ ಮೂಲು ನಮ್ಮ ಪವನ್ ಉಲ್ಲೆ. ಹಾಯ್ ಪವನ್.
ಅಲ್ಲಿ ಓಪನ್ ಯಾನ್ ಇತ್ತೆ ಏನ್ ವಿಸಿಟ್ ಇಲ್ಲ ಬೊಕ್ಕ ಬರ್ಪೆ ಇತ್ತೆ ಒಟ್ಟಿ ಬೊಕ್ಕ ಬರ್ಪೆ.
ಹಾಯ್.
ಹಾಯ್ ಮನ್ಪಿ, ಹಾಯ್, ಹಲೋ, ಹಾಯ್ ಅಂಪಿ. ಕೈ ಕೊಡ್ಲಿ, ಕೈ ಕೈ ಕೊಡ್ಲಿ. ಗೈಸ್, ತೂಲೆ, ಒಂದು ಎನ್ನ ಒಂಜಿ ಕಸಿನ್, ಒಂದು ನನ್ನ ಒಂಜಿ ಕಸಿನ್. ಒಂದೊಂಜಿ ದಂಡ ದಿಂಡ ಪಿಂಡ. ಇನ್ನೊಂಜಿ ಒಂದು ವಲಸಿಗೆ ಬರ್ತದೆ. ಒಂದು ತುಲ ಓಲ್ ಪೋಂಡಲ್ಲ ನಿಂಗು ನಾನು ಈ ದಾದ ಮನ್ಪುನಿ ದಾಯ್ ಉನ್ಪುನಿ ದಾಯ್ ಉನ್ಪುನ್ ದಾಯ್ ಆ ಉನ್ಪುನಿ ದಾಯ್ ದಾಯ್ಗ್ ದಾಯ್ ಉನ್ಪುನಿ ದಾಯ್ ನೋಡು ಉನ್ಪುನ್ ದಾಯ್ ರೀಸನ್ ಇಜ್ಜ ಉನ್ಪುನ್ ದಾಯ್ ಮಾತೆರ್ಲು ಉನ್ಪೆರು ಉನ್ಪುನ. Very nice. ಈಗ ಕಾರು. Out, out, out.
So ವನಸಾದು ಕಸಿನ್ಸ್ ಪೂರ ಮಸ್ತ್ ಇತ್ತೆರ್ ಅಂಚ ಚೂರು ಗೊಬ್ಬುದು ನಮ್ಮ ಮುಲ್ಪರ್ದು ಪಿದಾಡಿಯ. ಉಂದು ಇನಿತ್ತ ವ್ಲಾಗ್ ಇಷ್ಟ ಆದಿತ್ತಿನ ಲೈಕ್ ಮನ್ಪ್ಲೆ, ಕಮೆಂಟ್ ಮನ್ಪ್ಲೆ, ಶೇರ್ ಮನ್ಪ್ಲೆ. Thank you for watching.